ಅವರ ನೇತೃತ್ವದಲ್ಲಿ ಆ, ಪ್ರಾಯೋಗಿಕವಾಗಿ ನಾವೀಗ ಮಾಡ್ತಾ ಇದ್ದೇವೆ ಇದನ್ನು. ಇದನ್ನು ನಾವು ಈಗ ಆ, ಮಾರುತಿ ಶಾಲೆಯ ಆ, ರುಕ್ಮಾಯಿ ದಾಸ್ ಇವರ ತರಕಾರಿ ತೋಟದಲ್ಲಿ ನಾವು ಇವತ್ತು ಮಾಡ್ತಾ ಇದ್ದೇವೆ.
ಇವರ ತೋಟ
ಮೊದಲಿಗೆ ಈ ಬಾಳೆಯ ಕಂದನ್ನು ಕತ್ತಿಯಿಂದ ಈ ರೀತಿಯಾಗಿ ಕೊಯ್ಕೊಳ್ಬೇಕು. ಈ ರೀತಿಯ ಮೇಲ್ಭಾಗದಿಂದ ನಾವು ಇಲ್ಲಿ ಅದೇ ಇಲ್ಲಿ ಕೊಡು ಮೇಲ್ ಈ ಈ ರೀತಿಯಾಗಿ ಕೊಯ್ಕೊಳ್ಬೇಕು.
ಮೇಲ್ಭಾಗ.
ಅನಂತರ ಕಂದಿಗೆ ಈ ರೀತಿಯ ಪೈಪಿನಿಂದ ಮಾಡಿದ ಸಾಧನ, ಆ, ಒಂದು ಇಂಚಿನ ಪೈಪಿಗೆ ಈ ರೀತಿಯಾಗಿ ಹೋಲ್ ಮಾಡಿರಬೇಕು. ಇಲ್ಲಿ ಕಟ್ ಮಾಡಬೇಕು, ಇಲ್ಲಿ ಈ ರೀತಿ ಕ್ರಾಸ್ ಇರಬೇಕು, ಹೀಗೆ ಒಂದು ಹ್ಯಾಂಡಲ್ ಇರ್ತದೆ. ಇದನ್ನು ಮಾಡಬೇಕು. ಇದನ್ನು ಪೈಪನ್ನು ಬಾಳೆಯ ಕಂದು ಕಟ್ ಮಾಡಿದ ಜಾಗಕ್ಕೆ ನೇರವಾಗಿ ಸ್ವಲ್ಪ ಒತ್ತಿ ತುಂಬಿಸಬೇಕು. ಗಟ್ಟಿ ಸಿಗುವಲ್ಲವರೆಗೆ ಹೋಗಬೇಕು. ಅಲ್ಲಿಂದ ಒಂದು ಟ್ವಿಸ್ಟ್ ಮಾಡಿ ಪೈಪನ್ನು ಎಳೆದ್ರೆ ಈ ರೀತಿ ಬರ್ತದೆ. ಮುಂದೆ ಅಲ್ಲಿ ಕುರುಳೆಗಳು ಬರೋದಿಲ್ಲ. ಆವಾಗ ಆವಾಗ ಕಟ್ ಮಾಡಿ ಕುರುಳೆಯನ್ನು ಮೆಟ್ಟುವ ಕೆಲಸ ಇಲ್ಲ. ಅತ್ಯಂತ ಸುಲಭ ಮತ್ತು ಸರಳ ರೀತಿಯಲ್ಲಿ ಕುರುಳೆಯನ್ನು ರಿಮೂವ್ ಮಾಡ್ಬೋದು. ಧನ್ಯವಾದಗಳು.